ಸೂಲೂರು ಗ್ರಾಮ ಪಂಚಾಯಿತಿಯಲ್ಲಿ ಸಾಮಾನ್ಯ ಸಭೆ. ಕೋಲಾರ ತಾಲೂಕು ವ್ಯಾಪ್ತಿಯ ಸೂಲೂರು ಗ್ರಾಮ ಪಂಚಾಯಿತಿ ಸಭಾಂಗಣದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸುರೇಶ್ ಬಾಬು ಅಧ್ಯಕ್ಷತೆಯಲ್ಲಿ ಬುಧವಾರ ಮಧ್ಯಾಹ್ನ 2 ಗಂಟೆಯಲ್ಲಿ ಸಾಮಾನ್ಯ ಸಭೆ ಹಮ್ಮಿಕೊಳ್ಳಲಾಗಿತ್ತು. ಸಭೆಯನ್ನುದ್ದೇಶಿಸಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸುರೇಶ್ ಬಾಬು ಮಾತನಾಡಿ, ಸಾಮಾನ್ಯ ಸಭೆಯಲ್ಲಿ ತೆರಿಗೆ ವಸೂಲಿ, ನರೇಗಾ, ಕುಡಿಯುವ ನೀರು, ಚರಂಡಿ ಸ್ವಚ್ಛತೆ, ಬಳಕೆ ನೀರು, ಬೀದಿ ದ್ವೀಪ ಸೇರಿದಂತೆ ಹಲವಾರು ವಿಷಯಗಳ ಬಗ್ಗೆ ಚರ್ಚೆ ಮಾಡಲಾಯಿತು.
ಎಲ್ರಿಗೂ ನಮಸ್ಕಾರ. ಇವತ್ತು ಏನು ಸೂಲೂರು ಗ್ರಾಮ ಪಂಚಾಯತಿ ಸಾಮಾನ್ಯ ಸಭೆ, ನಾವು ಪ್ರತಿ ತಿಂಗಳು ಮಾಡೋ ಹಂಗೆ ಇವತ್ತು ಗ್ರಾಮ ಪಂಚಾಯತಿಯ ಸಾಮಾನ್ಯ ಸಭೆನ ಇವತ್ತು ಕರೆದಿದ್ವಿ. ಈ ಸಭೆಯಲ್ಲಿ ಎಲ್ಲ ನಮ್ಮ ಸದಸ್ಯರುಗಳು ಹಾಜರಿದ್ದರು. ಮತ್ತು ಈ ಕಟ್ಟಡದಲ್ಲಿ ನಾವು ಹೊಸ ಒಂದು ಬಿಲ್ಡಿಂಗ್ ಮಾಡಿದ್ವಿ. ಈ ಬಿಲ್ಡಿಂಗಲ್ಲಿ ಇದು ಮೊದಲನೇ ಸಭೆ ನಾವು ಮಾಡ್ತಾ ಇದ್ದೀವಿ. ಮುಂಚೆ ಎಲ್ಲ ಕೆಳಗಡೆ ಬಿಲ್ಡಿಂಗಲ್ಲಿ ಮಾಡ್ತಾ ಇದ್ವಿ. ಈಗ ಹೊಸ ಕಟ್ಟಡ ಕಟ್ಟಿದ್ದಾದ್ಮೇಲೆ ಫಸ್ಟ್ ಮೀಟಿಂಗು ನಾವು ಇವತ್ತು ಈ ಒಂದು ಸಭಾಂಗಣದಲ್ಲಿ ಮಾಡ್ತಾ ಇದ್ದೀವಿ, ಮಾಡಿದ್ದೀವಿ. ಜೊತೆಗೆ ಏನು ಇವತ್ತು ನಮ್ಮ ಪಂಚಾಯಿತಿಯ ಎಲ್ಲ ಹಳ್ಳಿಗಳ ಸಮಸ್ಯೆಗಳನ್ನ ನಾವೆಲ್ಲ ಕೂಲಂಕುಷವಾಗಿ ಚರ್ಚಿಸಿ ಏನೇನು ಸಮಸ್ಯೆ ಇದೆ, ಅದಕ್ಕೆ ಏನೇನು ಪರಿಹಾರ ಮಾಡಬೇಕು ಅನ್ನೋದ್ರ ಬಗ್ಗೆ ಎಲ್ಲ ನಮ್ಮ ಸದಸ್ಯರುಗಳ ಒಂದು ಅಭಿಪ್ರಾಯ ತಗೊಂಡು ಅದಕ್ಕೆ ತಕ್ಕಂತೆ ಏನೇನು ಮಾಡ್ಬೋದು ಅಂತ ಎಲ್ಲ ಪರಿಹಾರ ಮಾಡಲಿಕ್ಕೆ ನಾವೆಲ್ಲ ಸಭೆಯಲ್ಲಿ ಇವತ್ತೆಲ್ಲ ಚರ್ಚಿಸಿ ತೀರ್ಮಾನಗಳು ತಗೊಂಡಿದ್ದೀವಿ. ಜೊತೆಗೆ ಏನೋ ಬೀದಿ ದೀಪದ್ದು ಮತ್ತು ಕುಡಿಯೋ ನೀರಿಂದು ಮತ್ತು ಚರಂಡಿ ಕ್ಲೀನಿಂದು ಇದ್ರ ಎಲ್ಲ ಮಾಡಲಿಕ್ಕೆ ನಾವು ಇವತ್ತು ಈ ಸಭೆಯಲ್ಲಿ ತೀರ್ಮಾನಗಳು ಮಾಡಿದ್ದೀವಿ. ಮತ್ತು ಒಂದು ಚೊಕ್ಕಳ್ಳಿ ಶಾಲೆ ವಿಷಯ ಒಂದು ನಮ್ಮ ಜೊತೆ ಸಂಪರ್ಕ ಇದಿದೆ. ಅದನ್ನು ಕೂಡ ಇವತ್ತು ಏನೋ ವಸೂಲಿ, ತೆರಿಗೆ ವಸೂಲಿಗೆ ನಾವು ಅವ್ರ ಮೇಲೆ ಎಲ್ಲ ಸಭೆಗಳಲ್ಲಿ ನಾವು ತೀರ್ಮಾನ ತಗೊಂಡಿದ್ದೀವಿ. ಮತ್ತು ಟ್ಯಾಕ್ಸ್ ಕಟ್ಟಬೇಕು ಅಂತೇಳಿ ನೋಟಿಸ್ ಎಲ್ಲ ಲಾಸ್ಟ್ ಮಂತ್ ಎಲ್ಲ ಕೊಟ್ಟಿದ್ವಿ. ಲಾಸ್ಟ್ ಮಂತ್ ಮೀಟಿಂಗಲ್ಲೂ ಕೂಡ ಚರ್ಚೆ ಮಾಡಿದ್ವಿ. ಸುಮಾರು 72 ಲಕ್ಷ ಚಿಲ್ಲರೆ ಕಟ್ಟಬೇಕೀಗ ಅವರು. ಹಂಗಾಗಿ ಈ ಸಭೆಯಲ್ಲಿ ಕೂಡ ಆ ವಿಷಯ ಚರ್ಚೆಗೆ ಬಂದು ಅದನ್ನು ಕೂಡ ಆಕ್ಷನ್, ಅದ್ರ ಮೇಲೆ ಏನು ಶಾಲೆ ಮೇಲೆ ಏನು ಆಕ್ಷನ್ ತಗೋಬೋದು ನಾವು ಅಂತೇಳಿ, ಮತ್ತು ಏನು KEBಗೆ ಮತ್ತು ಎಜುಕೇಷನ್ ಡಿಪಾರ್ಟ್ಮೆಂಟಿಗೆಲ್ಲಾನು ಅವರು ಅನಧಿಕೃತವಾಗಿ ನಮ್ಮಲ್ಲಿ ಏನು ದಾಖಲೆ ಮಾಡ್ಕೊಳ್ಳದೆ ನಡೆಸ್ತಾ ಇದ್ದಾರೆ, ಅದ್ರ ಮೇಲೆ ಕ್ರಮ ತಗೊಳ್ಳಿ ಅಂತೇಳಿ ನಾವು ಅವ್ರಿಗೂ ಕೂಡ ಲೆಟರ್ ಹಾಕೋಕ್ಕೆ ಸಭೆಯಲ್ಲಿ ತೀರ್ಮಾನ ಮಾಡ್ಕೊಂಡಿದ್ದೀವಿ. ಮತ್ತು ಈಗ JJM ವಿಷಯ ಬಂತು. JJM ವಿಷಯ ಸರಿಯಾಗಿ ಕೆಲಸ ಆಗ್ತಾ ಇಲ್ಲ, ಎಲ್ಲ ಕಡೆ ಕೆಲಸಗಳು ಅರ್ಧಂಬರ್ಧ ಮಾಡಿ ಕುಂಠಿತ ಆಗಿದೆ. ಅವನು ಫಾಸ್ಟಾಗಿ ಮಾಡಬೇಕು ಅಂತ ಸಭೆಯಲ್ಲಿ ತೀರ್ಮಾನ ಮಾಡಿದ್ದೀವಿ. ಜೊತೆಗೆ ಇದು ಏನು ನಮ್ಮ
ನರೇಗಾ.
ನರೇಗಾ ಸ್ಕೀಮ್ದು, ನರೇಗಾ ಸ್ಕೀಮು ಈಗ ಈಗ ಕ್ಲೋಸ್ ಆಗ್ತಾ ಇದೆ. ನೆಕ್ಸ್ಟ್ ಏಪ್ರಿಲ್ ಇಂದಾನು ಆ ಸ್ಕೀಮ್ ಬದಲಾವಣೆ ಆಗ್ತಾ ಇದೆ.
ಬದಲಾವಣೆ.
ಹಂಗಾಗಿ ಈಗ ಯಾವ್ಯಾವ ಕೆಲಸ ಶುರು ಮಾಡಿದ್ದೀವಿ ಅದೆಲ್ಲ ಫಾಸ್ಟಾಗಿ ಮಾಡಿ ಜನವರಿ ಕೊನೆ ಅಂತ ಕೊನೆ ವಾರದ ಒಳಗಡೆ ಎಲ್ಲ ನೀವು ಕೆಲಸಗಳು ಪೂರ್ಣ ಮಾಡಿ ಅದನ್ನ ಬಿಲ್ಸ್ ತಗೊಳ್ಳೋಕ್ಕೆ ಎಲ್ಲ ಇದು ಮಾಡಬೇಕು ಅಂತೇಳಿ ಅದನ್ನು ನಮ್ಮೆಲ್ಲ ಗ್ರಾಮ ಪಂಚಾಯತಿ ಮೆಂಬರ್ಸ್ ಹೇಳಿದ್ದೀವಿ. ಯಾವ್ಯಾವ ಊರಲ್ಲಿ ಕೆಲಸ ನಡೀತಾ ಇದೆ, ನೀವು ಸ್ವಲ್ಪ ಅದ್ರ ಮೇಲೆ ಇಂಟ್ರೆಸ್ಟ್ ನೋಡಿಸಿ ಬೇಗ ಬೇಗ ಅದನ್ನ ಕೆಲಸಗಳು ಕಂಪ್ಲೀಟ್ ಆಗೋ ಥರ ನೋಡ್ಕೋಬೇಕು ಅಂತ. ಇನ್ನು ಮಾಮೂಲಿ ವರ್ಗ 2ನಲ್ಲಿ ನಾವು ಆಕ್ಷನ್ ಪ್ಲಾನ್ ಮಾಡಿದ್ದೀವಿ, ಅದು ಕೆಲಸಗಳಾಗ್ತಾ ಇದ್ದಾವೆ. ಅದ್ರದ್ದು ಕೂಡ ಆದಷ್ಟು ಬೇಗ ಮುಗಿಸಿ, ಯಾಕಂದ್ರೆ ಫೆಬ್ರವರಿ 6ನೇ ತಾರೀಕಿಗೆ ನಮ್ದು ಬಾಡಿ ಕ್ಲೋಸ್ ಆಗ್ತಾ ಇದೆ.
ಓಕೆ.
ಅಂದ್ರೆ ಫೆಬ್ರವರಿ 6ನೇ ತಾರೀಕಿಗೆ ನಾವು 5 ವರ್ಷ ಕಂಪ್ಲೀಟ್ ಆಗೋ ಕಾರಣಕ್ಕೆ ಈ ಒಂದು ಆಡಳಿತ ಮಂಡಳಿಯ ಒಂದು ಅವಧಿ ಮುಗಿತಾ ಇದೆ. ಅದರೊಳಗಡೆ ಏನೇನು ಕೆಲಸ ಇದೆ ಎಲ್ಲ ಪೂರ್ಣ ಮಾಡಿಸ್ಬಿಟ್ಟು ಏನೇನು ಅದು ಆ ಬಿಲ್ಸು ಅದು ಇದು ಸಬ್ಮಿಟ್ ಮಾಡಿ ಅದಕ್ಕೆ ಬರಬೇಕಾಗಿಂತ ಪೇಮೆಂಟ್ಸ್ ಎಲ್ಲ ಆಗ್ಬಿಡ್ಬೇಕು ಅಂತೇಳಿ ಎಲ್ಲ ಮೆಂಬರ್ಸ್ ಕೂಡ ಆಗ್ರಹ ಮಾಡಿದ್ದಾರೆ. ಅದಕ್ಕೆ ನಾವು ಕೂಡ ಒಪ್ಕೊಂಡು ಮಾಡೋಣ ಅಂತೇಳಿ ಸಭೆ ತೀರ್ಮಾನ ಮಾಡಾಯಿತು. ನಮ್ಮ ಎಲ್ಲ ಆಡಳಿತ, ನಮ್ಮ ಎಲ್ಲ ಸದಸ್ಯರುಗಳು, ಎಲ್ಲ ಗ್ರಾಮ ಪಂಚಾಯತ್ ಮೆಂಬರ್ಗಳು ಮತ್ತು ನಮ್ಮ ಸ್ಟಾಫ್ ಅಂದರೆ PDO ಇಂದ ಹಿಡಿದು ನಮ್ಮ ವಾಟರ್ ಮ್ಯಾನ್ ಅವ್ರಿಗೂ, ಎಲ್ಲ ಸಿಬ್ಬಂದಿವರ್ಗ ಮತ್ತು ನಮ್ಮ ಬೇರೆ ಬೇರೆ ಈಗ ನಮ್ಮ ಸಿಬ್ಬಂದಿಗಳಿದ್ದಾರೆ, ಎಲ್ಲ ಹಂತದ ಸಿಬ್ಬಂದಿವರ್ಗರು ಕೂಡ ನಮ್ಮ ಗ್ರಾಮ ಪಂಚಾಯತಿ ಅಂತ ನಮ್ಮ ಸ್ವಂತ ಮನೆ ಥರ ಎಲ್ಲ ಒಂದು ಜವಾಬ್ದಾರಿ ತಗೊಂಡು ಒಂದು ಯೂನಿಟಿಯಾಗಿ ಒಂದು ಒಂದು ಎಲ್ಲ ಕೆಲಸನೂ ಒಂದು ಒಗ್ಗಟ್ಟಾಗಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಕೆಲಸ
ಹಂಗಾಗಿ ಗ್ರಾಮ ಪಂಚಾಯತಿ ಒಳ್ಳೆ ಹೆಸರು ಬರೋಕ್ಕೆ ಕಾರಣ ಆಯಿತು. ಆ ಕೂಸಿನ ಮನೆ ಒಂದು ನಡೀತಾ ಇದೆ. ಕೂಸಿನ ಮನೆಯಲ್ಲಿ ನಮ್ಮಲ್ಲಿ ಎಲ್ಲೂ ಇಲ್ಲ, ನಮ್ಮಲ್ಲಿ 12 ಜನ ಮಕ್ಕಳು ಇದ್ದಾರೆ. ಕೂಸಿನ ಮನೆ ಅಂತಂದ್ರೆ ಈ ವರ್ಕಿಂಗ್ ಎಂಪ್ಲಾಯ್ ಅಂದ್ರೆ ಪೇರೆಂಟ್ಸ್ ಯಾರು ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ ಅಂತ ಮಕ್ಕಳನ್ನ 6 ತಿಂಗಳಿಂದ ಮಗುವಿಂದ 3 ವರ್ಷದ ಮಗುವರೆಗೂ ನೋಡ್ಕೊಳ್ಳುವಂಥದ್ದು.
ಹ್ಞೂ ಉದ್ಯೋಗಿ. ಹಾಂ ಹಾಂ ಓಕೆ.
ಅದರಲ್ಲಿ ನಮ್ಮ ನಮ್ಮ ಏನು ಗ್ರಾಮ ಪಂಚಾಯತಿ ಕೂಸಿನ ಮನೆಯಲ್ಲಿ ಫಸ್ಟ್ ಇಬ್ಬರು ಮಕ್ಕಳಿಂದ ಸ್ಟಾರ್ಟ್ ಆಗಿದ್ದು ಇವತ್ತು 12 ಜನ ಮಕ್ಕಳಿದ್ದಾರೆ. 12 ಜನ ಮಕ್ಕಳನ್ನ ನೋಡ್ಕೋತಾರೆ. ಅದೊಂಥರ ನಮಗೆಲ್ಲ ಖುಷಿ. ಏನೋ ಅಷ್ಟು ಮಕ್ಕಳನ್ನ ನೋಡ್ಕೊಳ್ಳೋದಂತಂದ್ರೆ ಅದೊಂದು ಸಣ್ಣ ಮಕ್ಕಳಲ್ವಾ, ಹಂಗಾಗಿ ಕೂಸಿನ ಮನೆ ಕೂಡ ಯಶಸ್ವಿಯಾಗಿ ನಡೀತಾ ಇದೆ ನಮ್ಮದು ಅಂತ ಹೇಳಕ್ಕೆ ಬಯಸ್ತಾ ಇದ್ದೀನಿ.
ಯಾವುದು ಪಂಚಾಯಿತಿಯಲ್ಲಿ ಇಲ್ಲ ಈ ಥರ.